ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ Ramya INFO hub ಚಾನಲ್ಗೆ ಸ್ವಾಗತ ಸುಸ್ವಾಗತ. ಅಕ್ಟೋಬರ್ ಫಸ್ಟ್ ಈ ಒಂದು ನಂಬರ್ ನೋಡೋಕೆ ಎಷ್ಟು ಚೆನ್ನಾಗಿದೆ ಅಲ್ವಾ? ಹಾಗೆ ಇವತ್ತು ಆಯುಧ ಪೂಜೆ ಸಹ ಇದ್ದಿದ್ರಿಂದ ನಾನು ಬೆಳಗಿನ ಜಾವ ನಾಲ್ಕು ಗಂಟೆಗೆ ಎದ್ದು ಮನೆಯನ್ನೆಲ್ಲ ಕ್ಲೀನ್ ಮಾಡಿ ಪೂಜೆಗೆ ರೆಡಿ ಮಾಡ್ಕೋತಾ ಇದ್ದೆ. ಹಾಗೆ ಕೆಲವೊಂದಷ್ಟು ಕ್ವಶನ್ಸ್ಗೆ ಈ ವಿಡಿಯೋ ಮುಖಾಂತರ ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. deepadalli batti ಏನಾದರೂ ಪೂರ್ತಿಯಾಗಿ ಉರಿದು ಹೋದರೆ ಏನಾದರೂ ಅಪಶಕನ ಆಗುತ್ತಾ, ಅಥವಾ ಇದು ಯಾವುದಾದ್ರೂ ಒಂದು ಶುಭ ಸೂಚನೆ ಆಗಿರುತ್ತಾ? ಇನ್ನು ಪೂಜೆ ಸಮಯದಲ್ಲಿ ಆಗಿರ್ಬೋದು ಅಥವಾ ಯಾವುದೇ ಒಂದು ಒಳ್ಳೆಯ ಕಾರ್ಯಗಳನ್ನ ಮಾಡುವಂಥ ಸಂದರ್ಭದಲ್ಲಾಗಿರ್ಬೋದು, ತೆಂಗಿನಕಾಯಿ ಏನಾದರೂ ಕೊಳ್ತು ಹೋದ್ರೆ ಯಾವುದಾದ್ರೂ ಗಂಡಾಂತರ ಕಾದಿದ್ಯಾ? ಕೆಲವೊಂದ್ಸಲ ತೆಂಗಿನಕಾಯಿಯನ್ನ ಹೊಡೆದಾಗ ತೆಂಗಿನಕಾಯಿ ನುಚ್ಚು ನೂರಾಗ್ಬಿಡುತ್ತೆ, ಇನ್ನು ಕೆಲವೊಂದ್ಸಲ ತೊಟ್ಲುಕಾಯಿ ತೂಗುತ್ತೆ. ನಮ್ಮ ಹಿರಿಯರು ಹೇಳಿದ ಈ ಒಂದು ಮಾತು ನೆನಪಿರುತ್ತೆ ಅನ್ಕೊಂಡಿರ್ತೀನಿ. ತೆಂಗಿನಕಾಯಿ ಹೊಡಿಬೇಕಾದ್ರೆ ತೊಟ್ಲುಕಾಯಿಯನ್ನ ಹೊಡೆದಾಗ ಈ ವರ್ಷ ನಮ್ಮ ಮನೆಯಲ್ಲಿ ತೊಟ್ಲು ತೂಗುತ್ತೆ ಅಂತ ಕೂಡ ಹೇಳ್ತಾರೆ. ಇದು ನಿಜವಾಗ್ಲೂ ನೆರವೇರುತ್ತಾ? ಹಾಗೆ ಹೆಣ್ಮಕ್ಳು ಪೂಜೆ ಮಾಡುವ ಸಂದರ್ಭದಲ್ಲಿ ಗಂಟೆಯನ್ನ ಬಾರಿಸಬಾರ್ದು ಅಂತ ಹೇಳ್ತಾರೆ, ಯಾಕೆ ಅಂತ ಗೊತ್ತಾ? ಇದೆಲ್ಲದರ ಮಾಹಿತಿಯನ್ನ ಇವತ್ತು ನಾನು ಆಯುಧ ಪೂಜೆಗೆ ತಯಾರಿ ಮಾಡ್ಕೋತಾ ನಿಮ್ ಜೊತೆ ಮಾತಾಡ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡೋದ್ರಿಂದ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡುವಂಥ ವಿಡಿಯೋ ನೋಟಿಫಿಕೇಶನ್ ಮೊದಲು ನಿಮಗೇನೆ ಸಿಗುತ್ತೆ. ಹಾಗೆ ವಿಡಿಯೋನೆಲ್ಲೂ ಸ್ಕಿಪ್ ಮಾಡದೆ ನೋಡೋದ್ರಿಂದ ಮಾಹಿತಿ ಸಂಪೂರ್ಣವಾಗಿ ಅರ್ಥ ಆಗುತ್ತೆ. ನೀವು ಪದೇ ಪದೇ ವಿಡಿಯೋನ ಸ್ಕಿಪ್ ಮಾಡ್ತಾ ಮಾಡ್ತಾ ನೋಡೋದ್ರಿಂದ ಕೊನೆಗೆ ವಿಡಿಯೋ ಮುಗಿದ್ರೂ ಕೂಡ ನಿಮ್ಗೆ ಯಾವುದೇ ರೀತಿ ಮಾಹಿತಿ ಸಿಕ್ಕಿರೋದಿಲ್ಲ. ಸೊ ಹಾಗಾಗಿ ವಿಡಿಯೋನ ಯಾವುದೇ ಕಾರಣಕ್ಕೂ ಯಾವುದೇ ಕ್ಷಣದಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅಂತ ಭಾವಿಸ್ತಾ ನಮ್ಮ ಮಾತುಕತೆನ ಶುರು ಮಾಡೋಣವಾ? ಆಯುಧ ಪೂಜೆಯ ದಿನ ಬೆಳಗ್ಗೆ ಬೇಗನೆ ಎದ್ದು ಮನೆನೆಲ್ಲ ಕ್ಲೀನ್ ಮಾಡಿ ಸ್ನಾನ ಮುಗಿಸಿ ಮೊದಲು ಹೊಸ್ತಿಲಿನ ಅಲಂಕಾರವನ್ನ ಮಾಡ್ಕೋತಿದ್ದೆ. ಹೀಗಾಗಲೇ ನವರಾತ್ರಿಯ ಸಂದರ್ಭದಲ್ಲಿ ಯಾವ ರೀತಿ ನಾವು ಹೊಸ್ತಿಲ ಪೂಜೆಯನ್ನ ಮಾಡಬೇಕು ಅಂತ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಸಾಮಾನ್ಯವಾಗಿ ನಾನು ಪ್ರತಿದಿನವೂ ಮೊದಲು ಮನೆಯ ಮುಖ್ಯ ದ್ವಾರದ ಹೊಸ್ತಲನ್ನ ಅಲಂಕಾರ ಮಾಡಿದ ನಂತರವೇ ದೇವರ ಮನೆಯ ಅಲಂಕಾರವನ್ನ ಮಾಡೋದು. ಯಾಕಂದ್ರೆ ನಮ್ಮ ಮನೆಗೆ ಯಾವುದೇ ಒಂದು ದೈವಿಕ ಶಕ್ತಿ ಪ್ರವೇಶ ಆಗ್ಬೇಕು ಅಂದ್ರೆ ಮನೆಯ ಮುಖ್ಯ ದ್ವಾರದ ಹೊಸ್ತಲನ್ನ ದಾಟಿಯೇ ಮನೆ ಒಳಗಡೆ ಬರಬೇಕು. ಸೊ ಹಾಗಾಗಿ ಆ ಒಂದು ಜಾಗ ಶುದ್ಧತೆಯಿಂದ, ಶುಭ್ರವಾಗಿ, ಸ್ವಚ್ಛತೆಯಿಂದ, ಹೂಗಳಿಂದ, ಅರಿಶಿನ ಕುಂಕುಮ, ರಂಗೋಲಿಯಿಂದ ಅಲಂಕೃತವಾಗಿದ್ರೆ ತುಂಬಾ ಒಳ್ಳೇದು. ಬಟ್ ಮಕ್ಕಳಿರೋಂತಹ ಮನೆಯಲ್ಲಿ ಹೊಸ್ಲನ್ನ ಯಾವಾಗ್ಲೂ ಇದೇ ರೀತಿ ಸ್ವಚ್ಛವಾಗಿ ಅಲಂಕೃತವಾಗಿ ಇಟ್ಕೊಂಡಿರ್ತೀವಿ ಅಂತ ಹೇಳಕ್ಕಾಗಲ್ಲ. ಏನು ಅಂತ ಗೊತ್ತಿಲ್ಲ, ಮಕ್ಕಳಿಗೆ ರಂಗೋಲಿ ನೋಡಿದ್ರೆ ಅಥವಾ ಅರಿಶಿನ ಕುಂಕುಮವನ್ನ ನೋಡಿದ್ರೆ ಅದನ್ನ ಅಳಿಸ್ಬಿಡ್ಬೇಕು ಅಂತ ಅನ್ಸುತ್ತೆ. ಒಂದು ಕ್ಷಣದಲ್ಲಿ ಎಲ್ಲವನ್ನ ಅಳ್ಸಾಕ್ಬಿಟ್ಟಿರ್ತಾರೆ. ಆಗ ಕೊನೆ ಪಕ್ಷ ಬೆಳಗ್ಗೆ ಪೂಜೆ ಮಾಡುವಂಥ ಸಂದರ್ಭದಲ್ಲಾಗಿರ್ಬೋದು ಅಥವಾ ಸಂಜೆ ಗೋಧೂಳಿ ಸಮಯದಲ್ಲಾಗಿರ್ಬೋದು, ಆದಷ್ಟು ಹೊಸ್ತಲನ್ನ ಸ್ವಚ್ಛವಾಗಿಟ್ಕೊಳ್ಳೋಕೆ ಹಾಗೆ ಅಲಂಕೃತವಾಗಿಟ್ಕೊಳ್ಳೋಕೆ ಪ್ರಯತ್ನ ಪಡಿ. ಇನ್ನು ದೇವರ ಪೂಜೆಯನ್ನ ಮಾಡಬೇಕಾದ್ರೆ ಮನೆಯಲ್ಲಾಗಿರ್ಬೋದು ಅಥವಾ ದೇವಸ್ಥಾನಗಳಲ್ಲಾಗಿರ್ಬೋದು ಗಂಟೆಯನ್ನ ಬಾರಿಸ್ತೀವಿ. ಯಾಕೆ ಅಂತ ಗೊತ್ತಾ?
ಗಂಟೆಯನ್ನು ಬಾರಿಸುವಾಗ ಆಗಮಾರ್ಥಂತೂ ದೇವನಾಂ ಗಮನಾರ್ಥಂ ತೂ ರಕ್ಷಸಾಂ ಕುರುವೆ ಘಂಟಾರವಂ ತತ್ರ ದೇವತಾಹ್ವಾನ ಲಾಂಛನಂ ಅಂತ ಹೇಳುತ್ತಂತೆ. ಅಂದ್ರೆ ನಾನು ಗಂಟೆಯನ್ನ ಬಾರಿಸುತ್ತಿರುವ ಉದ್ದೇಶವೇನೆಂದರೆ ದೈವಿಕ ಶಕ್ತಿಯು ಒಳಗೆ ಬಂದು ರಾಕ್ಷಸ ಶಕ್ತಿಯು ಹೊರಗೆ ಹೋಗಲಿ ನಮ್ಮ ಮನೆಯಿಂದ ಹಾಗೂ ನಮ್ಮೊಳಗಿಂದ ಎಂಬುದರ ಸಂಕೇತವೇ ಗಂಟೆ ಬಾರಿಸುವುದು. ಮುಖ್ಯವಾಗಿ ನಾವು ಗಂಟೆಯನ್ನ ತಗೋಬೇಕಾದ್ರೆ ನೋಡ್ಬೇಕಾಗಿರೋ ಅಂಶಗಳು ಯಾವ್ದಪ್ಪ ಅಂದ್ರೆ ಗಂಟೆಯ ಎತ್ತರವನ್ನ ನಾವು ನೋಡ್ಬೇಕು. ಯಾಕೆಂದ್ರೆ ಗಂಟೆಯ ಎತ್ತರ ಐದು ಇಂಚು ಅಥವಾ ಐದು ಇಂಚಿಗಿಂತ ಎತ್ತರವಾಗಿರ್ಬೇಕು. ಯಾವುದೇ ಕಾರಣಕ್ಕೂ ಐದು ಇಂಚಿಗಿಂತ ಕಡಿಮೆ ಇರುವಂತಹ ಗಂಟೆಯನ್ನ ತಗೋಬಾರ್ದು. ಹಾಗೆ ಗಂಟೆಯಲ್ಲಿ ಆಂಜನೇಯ ಸ್ವಾಮಿ ಅಥವಾ ನಂದೀಶ್ವರ ಮೂರ್ತಿ ಇರುವಂತಹ ಗಂಟೆ ಬಳಸೋದ್ರೆ ತುಂಬಾನೇ ಒಳ್ಳೇದು. ಇನ್ನು ಬೆಳ್ಳಿ ಗಂಟೆ ಬಳಸೋಕ್ಕಿಂತ ಪಂಚಲೋಹದ ಗಂಟೆಯನ್ನ ಮನೆಯಲ್ಲಿ ಬಾರಿಸೋದ್ರಿಂದ ಆದಷ್ಟು ದೈವಿಕ ಶಕ್ತಿಯನ್ನ ಆಕರ್ಷಿಸೋಕೆ ಸಹಾಯ ಮಾಡುತ್ತೆ. ಸಾಮಾನ್ಯವಾಗಿ ಪೂಜೆ ಮಾಡ್ಬೇಕಾದ್ರೆ ಸ್ತ್ರೀಯರು ಅಂದ್ರೆ ಮಹಿಳೆಯರು ಗಂಟೆಯನ್ನ ಬಾರಿಸಬಾರ್ದು ಅಂತ ನಮ್ಮ ಹಿರಿಯರು ಹೇಳ್ತಾರೆ. ಯಾಕಂದ್ರೆ ಪೂಜೆ ಮಾಡುವಾಗ ಗಂಟೆಯನ್ನ ನಮ್ಮ ಎಡಗೈಯಲ್ಲಿ ಇಟ್ಕೊಂಡಿರ್ತೀವಿ. ಹಾಗೆ ಸ್ತ್ರೀಯರ ಎಡಗೈ ನರವು ಗರ್ಭಕೋಶಕ್ಕೆ ಸೇರಿರುತ್ತದೆ. ಹಾಗಾಗಿ ಎಡಗೈಯಿಂದ ನಾವು ಗಂಟೆಯನ್ನ ಬಾರಿಸೋದ್ರಿಂದ ನಮ್ಮ ಗರ್ಭಕೋಶಕ್ಕೆ ಏನಾದ್ರೂ ತೊಂದರೆ ಉಂಟಾಗಬಹುದು ಎಂಬ ಉದ್ದೇಶದಿಂದ ಸ್ತ್ರೀಯರು ಪೂಜಾ ಸಂದರ್ಭದಲ್ಲಿ ಅಥವಾ ದೇವಾಲಯದಲ್ಲಿ ಗಂಟೆಯನ್ನ ಬಾರಿಸಬಾರ್ದು ಅಂತ ಹೇಳ್ತಾರೆ. ಆಯುಧ ಪೂಜೆ ಅಂದ್ರೆ ಅಸ್ತ್ರ ಪೂಜೆ ಅಥವಾ ಶಾಸ್ತ್ರ ಪೂಜೆ ಅಂತ ಕೂಡ ಕರೀತಾರೆ. ನಮ್ಮ ಜೀವನದಲ್ಲಿ ನಾವು ಬಳಸುವಂತಹ ಪ್ರತಿಯೊಂದು ಸಾಧನವನ್ನ ಈ ದಿನ ಇಟ್ಟು ಪೂಜೆ ಮಾಡ್ತೀವಿ. ಉದಾಹರಣೆಗೆ ಶಿಕ್ಷಕರು ಪೆನ್ನನ್ನ ಇಟ್ಟು ಪೂಜೆ ಮಾಡ್ತಾರೆ, ರೈತರು ನೇಗಿಲನ್ನ ಇಟ್ಟು ಪೂಜೆ ಮಾಡ್ತಾರೆ, ಇನ್ನು ಕಾರ್ಖಾನೆಯವರು ಯಂತ್ರೋಪಕರಣಗಳನ್ನ ಇಟ್ಟು ಪೂಜೆ ಮಾಡ್ತಾರೆ. ಹೀಗೆ ಪ್ರತಿಯೊಬ್ಬರು ಕೂಡ ಅವರ ವೃತ್ತಿಯ ಆಯುಧಗಳನ್ನ ಇಟ್ಟು ಪೂಜೆ ಮಾಡ್ತಾರೆ. ಇನ್ನು ನಮ್ಮಂತ ಗೃಹಿಣಿಯರು ಮನೆಯಲ್ಲಿ ಪ್ರತಿನಿತ್ಯ ಬಳಸುವಂತಹ ಚಾಕು, ಚೂರಿ, ಕತ್ತಿ, gas stove, mixie, fridge, washing machine, T V, fan, beer ಹೀಗೆ ಮುಂತಾದ ಪ್ರತಿಯೊಂದು ಉಪಕರಣಗಳನ್ನ ಒಂದು ದಿನ ಮುಂಚಿತವಾಗಿಯೇ ಸ್ವಚ್ಛ ಮಾಡಿ ಆಯುಧ ಪೂಜೆಯ ದಿನ ಅರ್ಶಿನ, ಕುಂಕುಮ, ಹೂಗಳಿಂದ ಅಲಂಕಾರ ಮಾಡ್ತೀವಿ. ಹಿಂದೆ ರಾಜರಿಗೆ ಆಯುಧಗಳು ಬಹಳ ಮುಖ್ಯವಾಗಿದ್ದವು. ಈ ಕಾರಣಕ್ಕೆ ನಮ್ಮನ್ನು ರಕ್ಷಿಸುವ ಕತ್ತಿ, ಖಡ್ಗದಂತಹ ಆಯುಧಗಳಿಗೆ ಒಂದು ದಿನ ವಿರಾಮ ನೀಡಿ ಅವುಗಳಿಗೆ ಕೃತಜ್ಞತೆಯನ್ನು ಅರ್ಪಿಸಲು ಆಯುಧ ಪೂಜೆಯ ದಿನದಂದು ವಿಶೇಷ ಪೂಜೆಯನ್ನ ಮಾಡ್ತಿದ್ರು. ಹಿಂದೂ ಸಂಸ್ಕೃತಿಯ ಪ್ರಕಾರ ಯಂತ್ರಗಳಿಗೂ ಅಂದ್ರೆ ಮೆಷಿನ್ಸ್ಗೂ ಕೂಡ ದೈವಿಕ ಶಕ್ತಿ ಇದೆ ಅಂತ ಹೇಳ್ತಾರೆ. ಇದರಿಂದಾಗಿ ಆಯುಧ ಪೂಜೆ ದಿನ ವಾಹನಗಳಿಗೂ ಕೂಡ ಪೂಜೆ ಮಾಡೋದ್ರಿಂದ ಯಾವುದೇ ರೀತಿಯ ಸಮಸ್ಯೆ ಕೂಡ ಉಂಟಾಗೋದಿಲ್ಲ ಎಂಬ ನಂಬಿಕೆ ಇದೆ. ಆದ್ರೆ ಯಾವುದಕ್ಕೆ ರೆಸ್ಟ್ ಕೊಟ್ಟರು ಸಹ ಅಡ್ಗೆ ಮನೆಯಲ್ಲಿ ಅಡ್ಗೆ ಮಾಡೋರ್ಗೆ ಯಾವುದೇ ಕಾರಣಕ್ಕೂ ಯಾವತ್ತಿಗೂ ಕೂಡ ರೆಸ್ಟ್ ಅನ್ನೋದೇ ಇರೋದಿಲ್ಲ. ನಿಜ ಅಲ್ವಾ? ಎಂತಹ ಹಬ್ಬ ಹರಿದಿನಗಳೇ ಬರಲಿ, ಕಷ್ಟದ ದಿನಗಳೇ ಬರಲಿ, ಅಡುಗೆ ಮನೇಲಿ ಅಡುಗೆ ಬೇಯ್ತಾನೆ ಇರಬೇಕು. ಅಡುಗೆ ಮಾಡುವಂತಹವರು ಹುಷಾರಿಲ್ಲ ಅಂದ್ರೂ ಅವರೇ ಅಡುಗೆ ಮಾಡಬೇಕು, ಹುಷಾರಾಗಿದ್ರು ಅವರೇ ಅಡುಗೆ ಮಾಡಬೇಕು. ಎಲ್ರ ಮನೇಲೂ ಇದೇ ರೀತಿ ಅಂತ ಹೇಳೋಕ್ಕಾಗಲ್ಲ, ಬಟ್ ಕೆಲವ್ರ ಮನೇಲಿ ಸಾಮಾನ್ಯವಾಗಿ ಈ ರೀತಿನೇ ನಡೀತಾ ಇರುತ್ತೆ. ನಮ್ಮ ಭಾರತದಲ್ಲಿ ನವರಾತ್ರಿ ಹಾಗೂ ವಿಜಯದಶಮಿ ಹಬ್ಬವನ್ನ ಸಾಂಪ್ರದಾಯಿಕವಾಗಿ ಆಚರಣೆ ಮಾಡ್ತೀವಿ. ಇನ್ನು ನವರಾತ್ರಿಯ ಕೊನೆಯ ದಿನ ಮಹಾನವಮಿಯಂದು ಆಯುಧ ಪೂಜೆಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನ ಕೊಡ್ತೀವಿ. ಅವತ್ತಿನ ದಿನ ತರಕಾರಿ ಹಚ್ಚುವ ಚಾಕುವಿನಿಂದ ಹಿಡಿದು ದೇಶದ ರಕ್ಷಣೆಗಾಗಿ ಬಳಸಲಾಗುವ ಅತ್ಯಾಧುನಿಕ ಯುದ್ಧ ವಿಮಾನಗಳನ್ನು ಕೂಡ ಆಯುಧ ಪೂಜೆ ಎಂದು ಪೂಜೆ ಮಾಡ್ತೀವಿ.
ಅಷ್ಟೇ ಅಲ್ಲದೆ ತಾಯಿ ಚಾಮುಂಡೇಶ್ವರಿ ಮಹಿಷಾಸುರನನ್ನ ನವರಾತ್ರಿಯ ಒಂಬತ್ತನೇ ದಿನದಂದು ಸಂಹರಿಸಿ ಲೋಕಕ್ಕೆ ಶಾಂತಿಯನ್ನು ತಂದಳೆಂಬ ನಂಬಿಕೆಯ ಪ್ರಕಾರ ಒಂಬತ್ತನೇ ದಿನದಂದು ಆಯುಧ ಪೂಜೆಯನ್ನ ಮಾಡಲಾಗತ್ತೆ. ಇನ್ನು ನೀವು ಮನೆಯಲ್ಲಿ ಪೂಜೆ ಮಾಡುವಂತಹ ಸಂದರ್ಭದಲ್ಲಿ ಅಥವಾ ಯಾವುದೇ ಒಂದು ಶುಭ ಕಾರ್ಯಗಳಲ್ಲಿ ತೆಂಗಿನಕಾಯಿಯನ್ನು ಒಡೆದಾಗ ಅದೇನಾದರೂ ಹಾಳಾಗಿದ್ರೆ ಅದನ್ನ ಯಾವುದೇ ಕಾರಣಕ್ಕೂ ಅಶುಭ ಅಂತ ಹೇಳೋದಿಲ್ಲ. ಅದರ ಬದಲಿಗೆ ಇದು ನಿಮ್ಮ ಮುಂದಿನ ಸಮಸ್ಯೆಗಳನ್ನ ತಡೆದಿದೆ ಎಂಬ ಸೂಚನೆ ಅಥವಾ ನಿಮಗೆ ಮುಂಬರುವ ಎಲ್ಲಾ ಸಮಸ್ಯೆಗಳನ್ನ ತನ್ನಲ್ಲಿಯೇ ಹೀರಿಕೊಂಡಿದೆ ಎಂಬ ನಂಬಿಕೆ ಕೂಡ ಇದೆ. ಪೂಜಾ ಸಂದರ್ಭದಲ್ಲಿ ತೆಂಗಿನಕಾಯಿ ಏನಾದರೂ ಹಾಳಾಗಿದ್ರೆ ನಿಮ್ಮ ಮೇಲೆ ಇರುವ ಕೆಟ್ಟ ದೃಷ್ಟಿಯನ್ನ ತಡೆದಿದೆ ಎಂಬ ಸೂಚನೆಯಾಗಿದೆ. ಇದು ನಿಮಗೆ ಎದುರಾಗಬಹುದಾದ ಸಮಸ್ಯೆಗಳನ್ನ ತೆಂಗಿನಕಾಯಿ ತನ್ನಲ್ಲಿ ಹೀರಿಕೊಂಡು ನಿಮ್ಮಿಂದ ಆ ಸಮಸ್ಯೆಯನ್ನ ದೂರ ಮಾಡಿದೆ ಎಂದು ಹೇಳಲಾಗತ್ತೆ. ಹಾಗೆ ಮುಂದಿನ ದಿನಗಳಲ್ಲಿ ಎಲ್ಲವೂ ಮಂಗಳಕರವಾಗಿರುತ್ತದೆ ಎಂಬ ಸೂಚನೆ ಸಹ ಹೌದು. ನಾವು ಸಾಮಾನ್ಯವಾಗಿ ಕೇಳಿರೋದೇನಪ್ಪಾ ಅಂತಂದ್ರೆ ಪೂಜೆ ಸಮಯದಲ್ಲಿ ತೆಂಗಿನಕಾಯಿ ಏನಾದ್ರೂ ಕೊಳ್ತೋದ್ರೆ ಅದು ಕೆಟ್ಟ ಶಕುನ ಅಂತ. ಕೆಟ್ಟಿರೋ ತೆಂಗಿನಕಾಯಿಯನ್ನು ಬಿಸಾಕ್ಬಿಡ್ತೀವಿ, ಅದರ ಜೊತೆ ಮುಂದೇನ್ ಕಾದಿದ್ಯೋ ಅನ್ನೋ ಆತಂಕದಲ್ಲೇ ಇರ್ತೀವಿ. ಆದ್ರೆ ಇದಕ್ಕೆ ಭಯ ಪಡ್ಬೇಕಾಗಿಲ್ಲ. ಪೂಜೆಯಲ್ಲಿ ಬಳಸಿದ ತೆಂಗಿನಕಾಯಿ ಏನಾದ್ರೂ ಕೆಟ್ಟೋಗಿದ್ರೆ ಅದನ್ನ ಶುಭ ಅಂತಾನೆ ಹೇಳ್ತಾರೆ. ತೆಂಗಿನಕಾಯಿಯನ್ನ ತಾಯಿ ಲಕ್ಷ್ಮಿಗೆ ಹೋಲಿಸ್ತಾರೆ. ಕಾಯಿ ಒಡೆದಾಗ ಅದೇನಾದ್ರೂ ಹಾಳಾಗಿದ್ರೆ ದೇವರು ನೈವೇದ್ಯವನ್ನ ಸ್ವೀಕರಿಸಿದ್ದಾನೆ ಎಂಬುದನ್ನ ಸೂಚಿಸುತ್ತೆ. ಇನ್ಮುಂದೆ ಪೂಜೆ ಸಮಯದಲ್ಲಾಗಿರ್ಬೋದು ಅಥವಾ ಯಾವುದೇ ಒಂದು ಶುಭ ಕಾರ್ಯಕ್ರಮಗಳಲ್ಲಿ ತೆಂಗಿನಕಾಯಿ ಒಡೆದಾಗ ಅದೇನಾದ್ರೂ ಹಾಳಾಗಿದ್ರೆ ಅದ್ರ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಹಾಗೆ ನಾನು ಇವತ್ತು ಒಡೆದಂಥ ತೆಂಗಿನಕಾಯಿ ಕೂಡ ಹಾಳಾಗಿತ್ತು ಅಂದ್ರೆ ಈಗಾಗಲೇ ದೇವರು ನೈವೇದ್ಯವನ್ನ ಸ್ವೀಕರಿಸಿದ್ದಾನೆ ಎಂಬುದನ್ನ ಸೂಚಿಸುತ್ತೆ. ಕೆಲವೊಂದ್ಸಲ ದೇವ್ರ ಪೂಜೆಯ ಸಂದರ್ಭದಲ್ಲಿ ತೆಂಗಿನಕಾಯಿಯನ್ನು ಒಡೆದಾಗ ಎರಡೂ ಭಾಗ ಸಮನಾಗಿ ಆದ್ರೆ ಅದು ಶುಭ ಸಂಕೇತ ಅಂತಾನೆ ಹೇಳ್ತಾರೆ. ದೇವರ ಆಶೀರ್ವಾದ ನಮಗೆ ಸಂಪೂರ್ಣ ಇದೆ ಎಂಬುದನ್ನ ಇದು ಸೂಚಿಸುತ್ತೆ. ಸರಿಯಾಗಿ ಒಡೆದ ತೆಂಗಿನಕಾಯನ್ನ ನೀವೊಬ್ಬರೇ ಸೇವನೆ ಮಾಡಬಾರ್ದು, ಅದನ್ನ ಪ್ರಸಾದದ ರೂಪದಲ್ಲಿ ಎಲ್ಲರಿಗೂ ಹಂಚಿ. ಇದರಿಂದ ಹೆಚ್ಚು ಲಾಭವನ್ನ ನೋಡ್ತೀರಾ.
ಇನ್ನು ಕೆಲವೊಂದ್ಸಲ ದೇವ್ರ ಪೂಜೆಯಲ್ಲಿ ತೆಂಗಿನಕಾಯಿ ನೋಡಿದಾಗ ಅದು ಸರಿಯಾಗಿ ಒಡೆಯೋದೇ ಇಲ್ಲ. ಅಂದ್ರೆ ಒಂದ್ ಕಡೆ ಹೆಚ್ಚು ಇನ್ನೊಂದ್ ಕಡೆ ಕಡಿಮೆ ಅನ್ನೋ ಭಾಗವಾಗಿ ಹೊಡೆದ್ಕೊಳ್ಳುತ್ತೆ. ಇಂತಹ ಸಂದರ್ಭದಲ್ಲಿ ಅದು ಶುಭ ಅಂತಾನೂ ಹೇಳಕ್ಕಾಗಲ್ಲ, ಅಶುಭ ಅಂತಾನೂ ಹೇಳಕ್ಕಾಗಲ್ಲ. ಇನ್ನು ಅಪರೂಪಕ್ಕೆ ತೆಂಗಿನಕಾಯಿ ತೊಟ್ಟಿಲು ಕಾಯಾಗತ್ತೆ. ಅಂದ್ರೆ ಒಡೆದ ಭಾಗ ತೊಟ್ಟಿಲಿನಂತೆ ಕಾಣಿಸುತ್ತೆ. ತೊಟ್ಟಿಲು ಕಾಯಾದ್ರೆ ಮನೆಯಲ್ಲಿ ಶೀಘ್ರವೇ ಮಕ್ಕಳಾಗೋ ಸೂಚನೆ ಆಗತ್ತೆ. ನಿಮ್ಮ ಮನೆಯಲ್ಲಿ ತೊಟ್ಟಿಲು ಕಾಯಿ ಏನಾದ್ರೂ ಆದ್ರೆ ಕುಟುಂಬಸ್ಥರು ಮಗುವನ್ನ ನಿರೀಕ್ಷಿಸಬಹುದು, ಅಂದ್ರೆ ಸಂತಾನ ಅಭಿವೃದ್ಧಿಯಾಗುತ್ತದೆ. ಕೆಲವೊಂದ್ಸಲ ತೆಂಗಿನಕಾಯಿಯನ್ನ ಒಡೆದಾಗ ಹೂ ಕಾಣಿಸುತ್ತೆ. ಈ ರೀತಿ ಏನಾದ್ರೂ ಹೂ ಕಾಯಿ ಬಂದ್ರೆ ಅದನ್ನ ತುಂಬಾ ಒಳ್ಳೇದು ಅಂತಾನೆ ಹೇಳ್ತಾರೆ. ನಿಮ್ಮ ಎಲ್ಲಾ ಕೆಲಸ ಕಾರ್ಯಗಳಲ್ಲಿ ಯಶಸ್ಸು ಸಿಗುತ್ತೆ ಹಾಗೂ ಶುಭವಾಗಲಿದೆ ಎಂಬುದನ್ನ ಇದು ಸೂಚಿಸುತ್ತೆ. ಸಾಮಾನ್ಯವಾಗಿ ನೀರಿರುವ ತೆಂಗಿನಕಾಯಿಯನ್ನೇ ನಾವು ಪೂಜೆಗೆ ಬಳಸ್ತೀವಿ. ಕೆಲವೊಂದ್ಸಲ ಏನಾಗತ್ತೆ, ಕಾಯಿ ಒಣಗಿರೋದು ನಾವು ಕಾಯನ್ನ ಒಡೆದ ಮೇಲೆ ನಮ್ಗೆ ಗೊತ್ತಾಗುತ್ತೆ. ನೀವು ದೇವರಿಗೆ ಒಡೆದಂತಹ ತೆಂಗಿನಕಾಯಿಯಲ್ಲಿ ನೀರಿಲ್ಲ ಅಂದ್ರೆ ಅದು ಕೂಡ ಯಾವುದೇ ರೀತಿ ಅಶುಭ ಅಂತ ಹೇಳಕ್ಕಾಗಲ್ಲ. ನಮಗೆ ಗೊತ್ತಿಲ್ಲದೆ ನಾವು ನೀರಿಲ್ಲದ ಅಥವಾ ಒಣಗಿರುವ ತೆಂಗಿನಕಾಯಿಯನ್ನ ದೇವರಿಗೆ ಒಡೆದ್ರೆ ಅತಿ ಶೀಘ್ರದಲ್ಲೇ ನಮ್ಮ ಆಸೆಗಳೆಲ್ಲವೂ ಈಡೇರುತ್ತದೆ ಎಂಬ ಅರ್ಥ.
ತೆಂಗಿನಕಾಯಿಯನ್ನ ಒಡೆದಾಗ ಅದು ಪ್ರತಿ ಬಾರಿಯೂ ಒಂದೇ ರೀತಿ ಕಟ್ಟಾಗೋದಿಲ್ಲ, ಎರಡು ಹೋಳು ಒಂದೇ ಗಾತ್ರದಲ್ಲಿ ಕೂಡ ಇರೋದಿಲ್ಲ. ತೊಟ್ಟುಳಿ ಕಾಯಿ ಆಗತ್ತೆ, ಇಲ್ಲ ಅಡ್ಡಾದಿಡ್ಡಿ ಹೊಡಿತೀವಿ, ಇಲ್ಲವೇ ಕಾಯಿ ಒಳಗೆ ಹಾಳಾಗಿರುತ್ತೆ, ಅಥವಾ ಕಾಯಿ ಒಳಗೆ ಹೂವ ಆಗಿರತ್ತೆ, ಇಲ್ಲ ಕಾಯಲ್ಲಿ ನೀರೇ ಇರೋದಿಲ್ಲ. ಈ ರೀತಿ ಪ್ರಸಂಗಗಳಾಗತ್ತೆ. ಹಾಗೆ ಇವತ್ತಿನ ಪೂಜೆಯಲ್ಲಿ ನನಗೂ ಕೂಡ ಈ ಒಂದು ಅನುಭವವಾಯಿತು. ಇನ್ನು ಇವತ್ತಿನ ಪೂಜೆಯನ್ನ ಸಾಧಾರಣವಾಗಿ ಮುಗಿಸ್ತಾ ನನ್ನ ಕಿಚನ್ ಡ್ಯೂಟಿನ ಸ್ಟಾರ್ಟ್ ಮಾಡ್ಕೊಂಡೆ. ಹಾಗೆ ಇವತ್ತಿನ ಬ್ರೇಕ್ಫಾಸ್ಟ್ ಬಂದು ವೆಜಿಟೇಬಲ್ ರೈಸ್. ಸಾಮಾನ್ಯವಾಗಿ ನೀವೆಲ್ಲರೂ ಕೂಡ ವೆಜಿಟೇಬಲ್ ರೈಸ್ ನ ಮಾಡೇ ಮಾಡ್ತೀರಾ. ಸೊ ಹಾಗಾಗಿ ನಾನು ಇಲ್ಲಿ ಯಾವುದೇ ರೀತಿಯ ರೆಸಿಪೀಸ್ ನ ಶೇರ್ ಮಾಡ್ತಾ ಇಲ್ಲ. ಹಾಗೆ ಇವತ್ತು ನಾನು ಕೆಲಸಗಳನ್ನ ಮಾಡ್ತಾ ಸ್ತ್ರೀಯರು ಯಾಕೆ ಗಂಟೆಯನ್ನ ಬಾರಿಸಬಾರ್ದು, ಹಾಗೆ ಪೂಜೆ ಸಂದರ್ಭದಲ್ಲಿ ತೆಂಗಿನಕಾಯಿ ಏನಾದ್ರೂ ಹಾಳಾದ್ರೆ ದೇವರು ನಮ್ಗೆ ಯಾವ ಸೂಚನೆಯನ್ನ ಕೊಡ್ತಿದ್ದಾನೆ ಎಂಬುದನ್ನ ಮಾತಾಡ್ಕೊಂಡ್ವಿ. ಇನ್ನು ಮುಖ್ಯ ಭಾಗಕ್ಕೆ ಬರೋದಾದ್ರೆ, ಪೂಜೆ ಎಲ್ಲ ಮಾಡಿದ ನಂತರ deepadalli batti ಏನಾದ್ರೂ ಪೂರ್ತಿಯಾಗಿ ಉರಿದು ಹೋದ್ರೆ ಯಾವ ಪರಿಣಾಮವನ್ನ ಬೀರುತ್ತೆ, ಇದು ಶುಭನೋ ಅಶುಭನೋ ಎನ್ನೋದನ್ನ ಮಾತಾಡೋಣ ಬನ್ನಿ. ಕೆಲವೊಂದ್ಸಲ ಪೂಜೆಯನ್ನ ಭಯದಿಂದನೇ ಮಾಡ್ತಾ ಇರ್ತೀವಿ, ಪೂಜೆ ಸರಿಯಾಗಿ ನಡೆಯುತ್ತೋ ಇಲ್ವೋ ಅನ್ನೋ ಆತಂಕದಲ್ಲೇ ಇರ್ತೀವಿ. ಇನ್ನು ಕೆಲವೊಂದ್ಸಲ ಪೂಜೆ ಎಲ್ಲ ಮುಗಿದು ಸ್ವಲ್ಪ ನೆಮ್ಮದಿಯಾಗಿ ಕುತ್ಕೊಳ್ಳೋ ಅಷ್ಟರಲ್ಲೇ ದೀಪ ಅರ್ಧದಲ್ಲೇ ನಂದಿ ಹೋಗುತ್ತೆ. ಇನ್ನು ಕೆಲವೊಂದ್ಸಲ ದಗದಗ ಅಂತ ಬತ್ತಿ ಉರಿದು ಹೋಗುತ್ತೆ. ಇಂತಹ ಸಂದರ್ಭದಲ್ಲಿ ಪೂರ್ತಿಯಾಗಿ ಆತಂಕದಲ್ಲೇ ಮುಳುಗೋಗ್ತೀವಿ. ನನಗೂ ಕೂಡ ಈ ಒಂದು ಅನುಭವವಾಯ್ತು. ನವರಾತ್ರಿಯ ಅಷ್ಟಮಿ ದಿನ ಸರಸ್ವತಿ ಪೂಜೆಯನ್ನ ಮಾಡಿದಾಗ ದೀಪದಲ್ಲಿದ್ದ ಬತ್ತಿಗಳು ದಗದಗ ಅಂತ ಹತ್ತಿ ಹುರಿದವು. ಸರಸ್ವತಿಯ ಪೂಜೆಯನ್ನ ಮಾಡೋ ಮುಖ್ಯ ಉದ್ದೇಶನೇ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ದೊರೆಯಲಿ, ಒಳ್ಳೆ ಜ್ಞಾನ ದೊರೆಯಲಿ ಎಂಬ ಉದ್ದೇಶದಿಂದ. ಇಂತಹ ಪೂಜೆ ಮಾಡಿದ ಸಂದರ್ಭದಲ್ಲಿ ಈ ರೀತಿ deepadalli batti ಪೂರ್ತಿಯಾಗಿ ಉರಿದು ಹೋದಾಗ ಆತಂಕ ಬರೋದು ಸಹಜ. ಆದ್ರೆ ನನಗೆ ಯಾವುದೇ ರೀತಿ ಆತಂಕ ಆಗ್ಲಿಲ್ಲ. ಯಾಕಂದ್ರೆ ದೇವರ ದೀಪ ಈ ರೀತಿ ಉರಿದರೆ ನಮ್ಮಷ್ಟು ಅದೃಷ್ಟವಂತರು ಮತ್ಯಾರೂ ಇರಲ್ಲ. ಸಾಮಾನ್ಯವಾಗಿ ದೇವರ ಪೂಜೆಯನ್ನ ಮಾಡ್ಬೇಕಾದ್ರೆ ಅಲಂಕಾರವನ್ನ ಮಾಡ್ತೀವಿ, ಆರತಿ ಮಾಡ್ತೀವಿ, ಹಾಗೆ ದೇವರಿಗೆ ದೀಪವನ್ನು ಕೂಡ ಬೆಳಗಿಸ್ತೀವಿ. ಈ ರೀತಿ ದೇವರಿಗೆ ಹಚ್ಚಿದ ದೀಪವು ನಮಗೆ ಕೆಲವೊಂದು ಸೂಚನೆಗಳನ್ನ ಕೊಡುತ್ತೆ. ಅದರಲ್ಲಿ ದೀಪದ ಬತ್ತಿ ಪೂರ್ತಿಯಾಗಿ ಉರಿದು ಹೋಗೋದು ತುಂಬಾನೇ ಮಂಗಳಕರವಾದ ಸೂಚನೆ ಅಂತ ಕೂಡ ಹೇಳ್ತಾರೆ. ಈ ರೀತಿ ಆಗೋದು ನಮ್ಮ ಜೀವನದಲ್ಲಿ ಹಲವಾರು ದಿನಗಳ ಆಸೆ ಅಥವಾ ಬಯಕೆಗಳು ಶೀಘ್ರದಲ್ಲೇ ಈಡೇರುತ್ತದೆ ಎಂಬುದನ್ನ ಸೂಚಿಸುತ್ತದೆ. ಅಷ್ಟೇ ಅಲ್ಲದೆ ನಮ್ಮ ಜೀವನದಲ್ಲಿ ಇರುವ ಶತ್ರುಗಳು ಕೂಡ ಆದಷ್ಟು ಬೇಗ ದೂರ ಸರಿಯುತ್ತಾರೆ ಎಂಬುದನ್ನ ಸೂಚಿಸುತ್ತದೆ. ನಾವು ಪ್ರತಿನಿತ್ಯ ಬೆಳಗ್ಗೆ ಹಾಗೂ ಸಂಜೆ ದೇವರಿಗೆ ದೀಪವನ್ನ ಹಚ್ತೀವಿ. ನಮ್ಮ ಧಾರ್ಮಿಕ ಶಾಸ್ತ್ರಗಳು ಏನ್ ಹೇಳುತ್ತಪ್ಪ ಅಂದ್ರೆ, ದೀಪದ ಬತ್ತಿ ಸಂಪೂರ್ಣವಾಗಿ ಏನಾದ್ರೂ ಉರಿದು ಹೋದ್ರೆ ಅದು ದೇವರು ನಮ್ಮ ಮೇಲೆ ಆಶೀರ್ವಾದವನ್ನ ನೀಡ್ತಾ ಇದ್ದಾನೆ ಹಾಗೂ ನಮ್ಮ ಇಷ್ಟಾರ್ಥಗಳು ಆದಷ್ಟು ಬೇಗ ಈಡೇರುತ್ತದೆ ಎಂಬುದನ್ನ ಹೇಳುತ್ತೆ. ನಾವ್ ಹೆಂಗಸ್ರು ಹೇಗಪ್ಪ ಅಂತ ಅಂದ್ರೆ, ಯಾವುದೇ ಒಂದು ಪೂಜೆಗಳನ್ನ ಮಾಡ್ದಾಗ ಆಗಿರ್ಬೋದು ಅಥವಾ ಯಾವುದೋ ಒಂದು ಶುಭ ಕಾರ್ಯಗಳನ್ನ ಮಾಡಿದಾಗ ಅದರಿಂದ ನಮ್ಗೆ ಎಷ್ಟ್ರ ಮಟ್ಟಿಗೆ ಒಳ್ಳೇದಾಗತ್ತೆ ಅಂತ ಯೋಚನೆ ಮಾಡೋದಕ್ಕಿಂತ ಈ ರೀತಿ ಏನಾದ್ರು ಆದ್ರೆ, ಅಂದ್ರೆ ಏನಾದ್ರು ಪೂಜೆ ಸಂದರ್ಭದಲ್ಲಿ ತೆಂಗಿನಕಾಯಿ ಏನಾದ್ರು ಹಾಳಾಗೋದಾಗಿರ್ಬೋದು ಅಥವಾ deepadalli batti ಪೂರ್ತಿಯಾಗಿ ಉರ್ದೋದ್ರೆ ತುಂಬಾ ಆತಂಕಕ್ಕೆ ಒಳಗಾಗ್ಬಿಡ್ತೀವಿ.
ಇನ್ ಮುಂದೆ ಈ ತರಹದ ಒಂದು ಆತಂಕ ನಿಮ್ ಮನ್ಸಲ್ಲಿ ಮೂಡೋದಿಲ್ಲ ಅಂತ ಭಾವಿಸ್ತಾ ಈ ಒಂದು ಮಾತುಕತೆಯನ್ನ ಮುಗಿಸ್ತಾ ಇದ್ದೀನಿ. ಇವತ್ತಿನ ಮಾತುಕತೆಯಲ್ಲಿ ಸ್ತ್ರೀಯರು ಯಾಕೆ ಗಂಟೆಯನ್ನ ಬಾರಿಸಬಾರ್ದು, ಹಾಗೆ ಪೂಜೆ ಸಂದರ್ಭದಲ್ಲಿ ತೆಂಗಿನಕಾಯಿ ಏನಾದ್ರೂ ಹಾಳಾದ್ರೆ ಅಥವಾ ವಿಭಿನ್ನ ರೀತಿಯಲ್ಲಿ ಒಡೆದ್ರೆ ಯಾವ ರೀತಿ ಫಲಗಳು ನಮ್ಗೆ ಸಿಗುತ್ತೆ, ಇನ್ನು ದೀಪ ಬೆಳಗಿದ ನಂತರ deepadalli batti ಪೂರ್ತಿಯಾಗಿ ದಗದಗ ಅಂತ ಒತ್ತಿ ಹುರಿದರೆ ಯಾವ ರೀತಿ ಆತಂಕವಿಲ್ಲದೆ ನಾವು ಇರ್ಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ನನ್ನ ಈ ಒಂದು ಮಾತುಗಳು ನಿಮ್ಗೆ ಇಷ್ಟವಾಗಿರುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ಹಾಗೇನಾದ್ರೂ ಈ ಒಂದು ಮಾತುಕತೆ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಇನ್ನು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ಈ ಒಂದು ಮಾಹಿತಿ ನಿಮ್ಗೂ ಇಷ್ಟ ಆಗಿ ಮತ್ತೊಬ್ರಿಗೂ ಯೂಸ್ಫುಲ್ ಆಗುತ್ತೆ ಅನ್ನೋ ತರ ಇದ್ರೆ ಆದಷ್ಟು ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಎಲ್ರಿಗೂ ಶೇರ್ ಮಾಡಿ. ಹಾಗೆ ಮರೆಯದೆ Ramya INFO hub ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.